ಮೇಡಮ್?
ಸ್ಮೋಕ್ ಮಾಡ್ತೀರಾ?
ಹಾಂ, ಇಲ್ಲ ಇಲ್ಲ, ಒಂದು ನಿಮಿಷ ಒಂದು ನಿಮಿಷ.
ಇಲ್ಲಿ ನಿಲ್ಲಿಸ್ಬಿಡಿ.
ಇದ್ರ ಮೇಲೆ ಕಾಲಿಡಿ, ಆದರೆ ಆಗ್ತಾ ಇಲ್ಲ.
ಅದ್ರ ಮೇಲೆ ಇಟ್ಟಿರೋದು.
ಇವ್ರು ಬಂದರು ನೋಡಿ, ಇವರೇ ಫುಡ್ ಆರ್ಡ್ರ್ ಮಾಡಿರೋದು. ಸೊ ಅವರಿಗೆ ಕನ್ನಡ ಬರಲ್ಲ. ಸೊ ಇದೇ ಗುರು ಕೀರೆ ಬೆಂಡಾಗೋತ್ತಲ್ಲ ಮರ, ಪೆಟ್ರೋಲ್ ಟ್ಯಾಂಕ್ ಓಪನ್ ಮಾಡೋಕೆ ಹೋಗಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಹೊಸ ಕಂಟೆಂಟ್ ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ರ್ಯಾಪಿಡೋ ಡ್ಯೂಟಿ ಮಾಡಿ ಹಣವನ್ನು ಎಷ್ಟು ದುಡಿಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ನಾವು ರ್ಯಾಪಿಡೋದಲ್ಲಿ ಡ್ಯೂಟಿ ಮಾಡಬೇಕಂದ್ರೆ ಫಸ್ಟು ರ್ಯಾಪಿಡೋ ಕ್ಯಾಪ್ಟನ್ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡ್ಕೋಬೇಕು. ನೆಕ್ಸ್ಟು ರಿಜಿಸ್ಟ್ರೇಷನ್ ಮಾಡಬೇಕು. ಸೊ ರಿಜಿಸ್ಟ್ರೇಷನ್ ಆದಮೇಲೆ ಸೊ ಪ್ರೊಸೀಜರ್ ಇರ್ತವೆ. ಅದೇನಪ್ಪ ಅಂತಂದರೆ ಸೊ ಎರಡು ಹೆಲ್ಮೆಟ್ ಇರಬೇಕು, ಒಂದು ಬೈಕ್ ಇರಬೇಕು. ಬೈಕ್ ಇಲ್ದಲೆ ರ್ಯಾಪಿಡೋ ಮಾಡೋಕ್ಕಾಗಲ್ಲ, ಅದು ನಿಮಗೆ ಗೊತ್ತೇ ಇರುತ್ತೆ. ಸೊ then petrol ಇರಬೇಕು ಗಾಡಿಗೆ, <laughs> ಅದು ನಿಮಗೆ ಗೊತ್ತೇ ಇರುತ್ತೆ. ಸೊ ಈ ಥರ ಪ್ರೊಸೀಜರ್ಗಳು ಇರ್ತವೆ. ಅದರಲ್ಲಿ DL ಇರಬೇಕು, ಟೂ ವೀಲರ್ದು. ಇಂಪಾರ್ಟೆಂಟ್ ಏನೇನು ಇರ್ಬೇಕಂತ ಹೇಳ್ತೀನಿ ನೋಡಿ. ಸೊ DL ಇರಬೇಕು, ನೆಕ್ಸ್ಟು ನಿಮ್ಮ ಗಾಡಿ ಇರಬೇಕು, ಗಾಡಿಗೆ RC ಇರಬೇಕು, ಇನ್ಸೂರೆನ್ಸ್ ಇರಬೇಕು, ಈ ಥರ ಗಾಡಿಗೆ ಸಂಬಂಧಪಟ್ಟ ಎಲ್ಲ ಡಾಕ್ಯುಮೆಂಟ್ ಇರಬೇಕು. ಹಾಗೆ important next basic information, basic important ಏನಪ್ಪ ಅಂತಂದರೆ ಗಾಡಿ ಜೊತೆ ಇನ್ನೊಂದು ಎಕ್ಸ್ಟ್ರಾ ಹೆಲ್ಮೆಟ್ ಇರಬೇಕು. ಈ ಥರ ನೋಡಿ ಹೆಲ್ಮೆಟ್ ಇಟ್ಕೊಂಡಿದ್ದೀನಿ. ಸೊ ನೀವು ಯಾವ ಥರ ಬೇಕೋ ಆ ಥರ ಹೆಲ್ಮೆಟ್ ಇಟ್ಕೊಳ್ಳಿ. ನೆಕ್ಸ್ಟು ನಿಮಗೆ ಆದಂಥ ಇನ್ನೊಂದು ಹೆಲ್ಮೆಟ್. ಸೊ ಎರಡು ಹೆಲ್ಮೆಟ್ ಇರಬೇಕು. ಸೊ ಮೊಬೈಲಿಗೆ ನೋಡಿ ಬೇಸಿಕ್ ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ ಸೊ ಇದು ಇಂಪಾರ್ಟೆಂಟ್ ಆಗುತ್ತೆ. ಫಸ್ಟು ಒಂದು ಬ್ಲೂಟೂತ್ ಇರಬೇಕು, ಮೊಬೈಲ್ಗೆ ಕನೆಕ್ಟ್ ಮಾಡೋಂಥ ಒಂದು ಬ್ಲೂಟೂತ್ ಕಿವಿಯಲ್ಲಿ ಇಟ್ಕೊಂಡ್ರು. ಸೊ ನಿಮ್ಗೆ ಯಾವುದಾದ್ರು ಫೋನ್ ರಿಸೀವ್ ಬಂದರೆ, ಮೀನ್ಸ್ ನಿಮ್ಗೆ ಯಾವ್ದಾದ್ರು ಡ್ಯೂಟಿ ಬಿದ್ದಾಗ ಫೋನ್ ಮಾಡ್ತಾರಲ್ವಾ, ಸೊ ರಿಸೀವ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ನೆಕ್ಸ್ಟ್ then ಈ ಮೊಬೈಲ್ ಹೋಲ್ಡರ್ ಇರಬೇಕು. ಮೊಬೈಲ್ ಹೋಲ್ಡರ್ ಇದ್ದರೆ ನಿಮಗೆ ಲೊಕೇಶನ್ ಎಲ್ಲ ಕರೆಕ್ಟಾಗಿ ಹಾಕೊಂಡು ಹೋಗ್ಬೋದು. ಇಲ್ಲ ಅಂದರೆ ಸೊ ಕೈಯಲ್ಲಿ ಹಿಂಗೆ ಇಟ್ಕೊಂಡು ಹೋಗೋಕ್ಕಾಗಲ್ಲ. ಸೊ ಇದೆಲ್ಲ ಬೇಸಿಕ್ ಇಂಪಾರ್ಟೆಂಟ್ ಥಿಂಗ್ಸ್. ಇವೆಲ್ಲ ಇದ್ದರೆ ಮಾತ್ರ ನಿಮಗೆ ಸ್ವಲ್ಪ ಈಸಿ ಆಗುತ್ತೆ ಡ್ಯೂಟಿ ಮಾಡೋಕ್ಕೆ, ಇಲ್ಲಾಂದರೆ ಆಗಲ್ಲ. ನಾನು first day first time duty ಮಾಡ್ತಾ ಇದ್ದೀನಿ. ಬನ್ನಿ ಪೆಟ್ರೋಲ್ ಹಾಕಿಸ್ಬೇಕು. ಪೆಟ್ರೋಲು ನೋಡಿ ಜೀರೋ ಇದೆ, ಕಾಣ್ತಾ ಇರ್ಬೋದು ನಿಮಗೆ, ಜೀರೋ ಇದೆ. ಸೊ ಆಮೇಲೆ ಡ್ಯೂಟಿನ ಆನ್ ಮಾಡ್ಕೊತೀನಿ. ಸೊ ಗಾಡಿ ಸರ್ವಿಸ್ ಬಿಟ್ಟಿದೆ ಅಂತಂದರೆ ಸೊ ಗಾಡಿ ಫುಲ್ ಇಂಜಿನ್ ಎಲ್ಲ ಹಾಳಾಗೋಗ್ಬಿಟ್ಟಿದೆ. ಸೊ ಇಂಜಿನ್ ಮಾಡಿಸಿದ್ದೀನಿ. ಇಂಜಿನ್ ಮಾಡಿಸಿ ಸೊ ಗಾಡಿ ಹೊರಗೆ ತೆಗೆಯೋಷ್ಟೊತ್ತಿಗೆ ಇದಕ್ಕೆ 30,000 ಬಿಲ್ ಆಗಿದೆ. ಸೊ ನಂಬ್ತೀರಾ ಇಲ್ಲೋ ಗೊತ್ತಿಲ್ಲ, ನೀವು ಬಿಲ್ ತೋರಿಸಿದ್ರೆ ಗೊತ್ತಾಗುತ್ತೆ. ಸೊ ಈ ಗಾಡಿಗೆ ಅಷ್ಟು ದುಡ್ಡಿಕ್ಕಿದ್ದೀನಿ ನಾನು. ಸೊ ಒಂದ್ಸಲಿ ಗಾಡಿ ಇಷ್ಟಪಟ್ಟ ಮೇಲೆ ಅದೆಷ್ಟೇ ಬಿಲ್ ಆಗಲಿ ಏನೇ ಆಗಲಿ ಸೊ ಅದನ್ನೇ ರೆಡಿ ಮಾಡ್ಸೋಕ್ಕೆ ಇಷ್ಟಪಡ್ತೀವಿ ಹೊರತು ಹೊಸ ಗಾಡಿ ತಗೊಳ್ಬೇಕು ಅಂತ ಇಷ್ಟ ಆಗೋದಿಲ್ಲ. ಸೊ ನನಗೂ ಅಷ್ಟೇ ಈ ಗಾಡಿನ ತುಂಬ ಇಷ್ಟಪಟ್ಟು ತಗೊಂಡಿದ್ದೆ. ಹಂಗಾಗಿ 30,000. ಸೊ ಇಂಜಿನ್ಗೆ ಆ್ಯಕ್ಚುಲಿ ಮುಂಚೆ ಇಂಜಿನ್ ಮಾಡಿಸಿದಾಗ ಅದೊಂದು 20,000 ಆಗಿತ್ತು, ಅವ್ನು ಸರಿಗೆ ಮಾಡಿಲ್ಲ ಅಂತ ಹೇಳಿ ಸೊ ಲೋಕಲಲ್ಲಿ ಬಿಟ್ಟಿದ್ದೆ. ನೀವು ಅಷ್ಟೇ ಲೋಕಲಲ್ಲಿ ಬಿಡೋಕ್ಕೆ ಹೋಗ್ಬೇಡಿ, ಇಂಜಿನ್ ಮಾಡ್ಸೋಕ್ಕೆ ಕೆಟ್ಟ ಕೆರೆ ಹಿಡಿಸ್ಬಿಡ್ತಾರೆ. ಯಾಕಂದರೆ ಇದು ಸ್ವಲ್ಪ ದೊಡ್ಡ ಗಾಡಿಗಳೆಲ್ಲ ಹಂಗೆ ಗೊತ್ತಾಗಲ್ಲ ಏನಿಲ್ಲ. ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋರು ಇರ್ತಾರೆ, ಅವ್ರ ಹತ್ರ ಬಿಟ್ಟರೆ ಏನು ತೊಂದರೆ ಆಗಲ್ಲ. ಹೊಸ್ದಾಗಿ ಯಾರಾದರೂ ಇಟ್ಕೊಂಡಿರ್ತಾರಲ್ಲ ಗ್ಯಾರೇಜು, ಏನೋ ಗೊತ್ತಿಲ್ದಂಗೆ ಬೇಸಿಕ್ ಥಿಂಗ್ಸು, ಸೊ ಅವ್ರ ಹತ್ರ ಬಿಟ್ಟರೆ ಹಾಳು ಮಾಡಿಕ್ತಾರೆ. ಸೊ ಬನ್ನಿ ಇಲ್ಲಿ ಪೆಟ್ರೋಲ್ ಹಾಕ್ಸೋಣ.
210 ಹಾಕಿ.
210.
ಹ್ಞೂ
ಅಣ್ಣ.
ಹ್ಞೂ ಒಂದು ನಿಮಿಷ.
ಹೇಳಣ್ಣ.
ಮೈ ಗಾಡ್, ಮುತ್ತೆ ಹೋಗ್ತಲ್ಲ ಗುರು. ಥೂ, ಇದೇ ಗುರು ಕೀರೆ ಬೆಂಡಾಗೋತಲ್ಲ ಮರ. ಪೆಟ್ರೋಲ್ ಟ್ಯಾಂಕ್ ಓಪನ್ ಮಾಡೋಕೆ ಹೋಗಿ ಇಲ್ಲಿ ನೋಡಿ ಹೆಂಗಾಯ್ತು ಬೆಂಡು. ಶಟ್, ನೋಡಂತಡ್ರಿ. ಇದಕ್ಕೆ ಇಟ್ಬಿಟ್ಟು ಬೆಂಡ್ ಮಾಡೋಣ. ಸ್ಟ್ರೈಟ್ ಆಯಿತಾ? ಹಾಂ, ಸ್ಟ್ರೈಟ್ ಆಗಿದೆ. ಈಗ ಸದ್ಯಕ್ಕೆ ನೋಡ್ಕೋಣ, ಇನ್ನೊಂದು ಕೀ ಇದೆ, ಏನು ತೊಂದರೆ ಇಲ್ಲ. 210 ರೂಪಾಯಿ. ಸೊ 200, 250, 30, 40 ಕರೆಕ್ಟಾಗಿ 290 ರೂಪಾಯಿ ಕೊಟ್ಟಾನೆ. ಸೊ 500 ರೂಪಾಯಿ ಕೊಟ್ಟಿದ್ದೆ, 290 ರೂಪಾಯಿ ಕೊಟ್ಟಾನೆ. ನೋಡಿ, ಈ ಥರ ಮೊಬೈಲ್ ಇಟ್ಕೊಂಬಿಟ್ರೆ ಹಿಂಗೆ ಕ್ರಾಸ್ ಮಾಡೋಕ್ಕೆ ಕೂಡ ಆಗಲ್ಲ, ತಗುಲ್ತಾ ಇದೆ, ಮಿಸ್ ಆಗಿ ಬಿದ್ದೋಗ್ಬಿಡ್ತೀವಿ ಅಷ್ಟೇ, ಕ್ರಾಸ್ ಮಾಡೋಕ್ಕಾಗದೆ. ಸೊ ಗಾಯ್ಸ್, ಪೆಟ್ರೋಲ್ ಹಾಕ್ಸಿದ್ದೀನಿ 210 ರೂಪಾಯಿ. ನೋಡಿ, ಈಗ ಜೀರೋ ಮಾಡ್ತಾ ಇದ್ದೀನಿ. 1.7 ಬಿಫೋರ್ ಜೀರೋ ಮಾಡಿರಲಿಲ್ಲ, ಜೀರೋ ಮಾಡ್ತಾ ಇದ್ದೀನಿ. ಸೊ ಈಗ ಜೀರೋ ಆಗಿದೆ. ಯಾವುದೋ ಒಂದು ಡ್ಯೂಟಿ ಬಿದ್ದಿದೆ ನೋಡಿ. ಸೊ ಸ್ಕಿಪ್ ಮಾಡಿದ್ದೀನಿ, ಇಲ್ಲಿ ಕಾಣ್ತಾ ಇರ್ಬೋದು. ಒಂದು ಡ್ಯೂಟಿ ಬಿತ್ತು, ರಿಸೀವ್ ಮಾಡಿದೆ. ಸೊ ಇಲ್ಲಿ ಕಾಣ್ತಾ ಇದೆ. ಈಗ ಲೊಕೇಶನ್ಗೆ ಹೋಗ್ಬೇಕು, ಇಲ್ಲಿ ಲೊಕೇಶನ್ಗೆ ಹೋಗೋಣ. ಗೋ ಟು ಪಿಕಪ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಇದೆ? 1.4 ಕಿಲೋಮೀಟ್ರ್ ಇದೆ. ಹಿಂಗೆ ಸ್ಟ್ರೈಟ್ ಹೋಗ್ಬೇಕು, ನೋಡೋಣ ಬನ್ನಿ. ಟ್ರಾಫಿಕ್ ಇದೆ. ಸೊ ಆ್ಯಕ್ಚುಲಿ ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಆದರೂ ಟ್ರಾಫಿಕ್ ಇದೆ. ಸೆಕೆಂಡ್ ಸ್ಯಾಟರ್ಡೆ ದಿನ ಎಲ್ಲ ಆಫೀಸು ರಜೆಗಳು ಇರಲ್ಲ. ಸೊ ಬ್ಯಾಂಕ್ಗಳು ಮತ್ತು ಸೊ ನೀಡಿರುವಂಥ ಗೌರ್ಮೆಂಟ್ ಆಫೀಸ್ಗಳು, ಪೋಸ್ಟ್ ಆಫೀಸ್ಗಳು, ಈ ಥರ ಆಫೀಸ್ಗಳು ಮಾತ್ರ ಸೊ ರಜದಲ್ಲಿ ಇರ್ತವೆ. ಮಿಕ್ಕಿದ್ದೆಲ್ಲ ಹಾಲಿಡೇ ಇರಲ್ವಲ್ಲ. ಸೊ ಹಾಗಾಗಿ ಟ್ರಾಫಿಕ್ಕು ದಿನನಿತ್ಯದ ಟ್ರಾಫಿಕ್ ಎಷ್ಟಿರುತ್ತೋ ಅಷ್ಟಿದ್ದೇ ಇರುತ್ತೆ. ಎಕ್ಸಾಕ್ಟ್ ಲೊಕೇಶನ್ ಬಂದಿದ್ದೀನಿ, ಯಾರಂತ ಗೊತ್ತಿಲ್ಲ. ನೋಡೋಣ. ರ್ಯಾಪಿಡೋಣ ಸರ್? ಲೊಕೇಶನಿಗೆ ಬಂದೆ.
4388.
ಈ ಥರ ಅರೈವ್ ಅಂತ ಸ್ವೈಪ್ ಮಾಡಬೇಕು. ನೆಕ್ಸ್ಟ್ ಸ್ಟಾರ್ಟ್ ರೈಡ್ ಅಂತ ಕೊಡಬೇಕು. OTP ಹೇಳಿ ಸರ್.
4388. ಅದೇ ಫಸ್ಟ್
4388 sir.
ಅದೇ ಫಸ್ಟ್ ಹೇಳಿದ್ದು ಅಂದೆ.
ಹಾಂ sir. Go to the map. ಹತ್ಕೊಳ್ಳಿ sir.
ಯಾವ ಸಿಟಿ ಇದು?
ಹ್ಞೂ
ಓ, ಎಲ್ಲ ಹೊಸ ಹೊಸ ಥರ ಬಂದ್ಬಿಟ್ಟೈತಪ್ಪ.
ಸರ್.
ಎಲ್ಲ ಹೊಸ ಹೊಸ ಥರ ಬಂದ್ಬಿಟ್ಟಿದೆ.
ಹಾಂ ಸರ್. ಹಾಂ,
ಆಟೋ ಒಂದೇ
ಲೆಫ್ಟಾ ಸರ್ ಇಲ್ಲಿ?
Left detain right.
Okay. ಇಲ್ಲ ಸರ್. ಹಾಂ ಸರ್. ಆಫ್ ಆಗೋದಲ್ಲ. ಕಂಪ್ಲೀಟ್ the ride option, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. 76.
ಸ್ಕ್ಯಾನ್ ಮಾಡಿ.
ನೋಡಿ, ಈ ಥರ ಪೇ ಮಾಡಿದ ತಕ್ಷಣ ಅವರು ಸ್ಕ್ಯಾನಲ್ಲಿ ಈ ಥರ ಬರ್ತೈತೆ, ನಿಮಗೆ ಕಾಣ್ತಾ ಇರ್ಬೋದು. ಸೊ ಈ ಥರ ರೊಟೇಟ್ ಮಾಡಿದ್ದೀನಿ. ಈಗ ಒಂದು ನಿಮಿಷ ತೋರಿಸ್ತಿದೆ ನೋಡಿ. 4 ಕಿಲೋಮೀಟ್ರ್ ಡ್ರಾಪು, 4.4 ಪಿಕಪ್ಪು ಇಲ್ಲಿದೆ, 1.8 ಕಿಲೋಮೀಟರ್, 43 ರುಪೀಸ್. ಈಗ ಅಕ್ಸೆಪ್ಟ್ ಮಾಡ್ಬೇಕು. ಈ ಥರ ಅಕ್ಸೆಪ್ಟ್ ಮಾಡಿದ ತಕ್ಷಣ ಸೊ ಅಕ್ಸೆಪ್ಟ್ ಆಗುತ್ತೆ. ಕಾಣ್ತಾ ಇರ್ಬೋದು ನೋಡಿ. Distance drop 4.4 kilometre. So pickup point 1.1 kilometre. So ಅಲ್ಲಿಂದ ನಾವು ಬಂದಿದ್ದು 6 ಕಿಲೋಮೀಟ್ರಿಗೆ. ಸೊ ಅವರು 74 ರುಪೀಸ್ ಕೊಟ್ಟಿದ್ದಾರೆ. ಈಗ ಡನ್ ಕೊಡೋಣ. ಕೊಟ್ಟಿದ ತಕ್ಷಣ ಈಗ ಸೇಫ್ ರೈಡ್ ಕಂಪ್ಲೀಟ್ ಆಯಿತು. ಸೊ ಸ್ಟಾರಿಂಗ್ ಕೇಳ್ತಿದ್ದಾರೆ, ಸ್ಟಾರಿಂಗ್ ನಾವೇ ಸಬ್ಮಿಟ್ ಮಾಡಿದ್ವಿ. Okay, next ready for next order ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ.
ಈಗ ನೆಕ್ಸ್ಟ್ ಆರ್ಡರ್ ಮೇಲೆ so go to the pickup point. ಈಗ ಪಿಕಪ್ ಪಾಯಿಂಟ್ಗೆ ಹೋಗ್ಬಿಟ್ಟು ಅವ್ರನ್ನ ಪಿಕಪ್ ಮಾಡಬೇಕು. So pickup point 1.9 kilometre ಇದೆ. ಡ್ರಾಪ್ ಬಂದ್ಬಿಟ್ಟು ಸೊ 4.4 ಕಿಲೋಮೀಟ್ರ್ ಇದೆ. ಈಗ ಸೆಕೆಂಡ್ ಡ್ಯೂಟಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಬನ್ನಿ. ಮೀನ್ಸ್ ಸೆಕೆಂಡ್ ರೈಡ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಈಗ ಹೋಗೋಣ. ಸೆಕೆಂಡ್ ಪಿಕಪ್ ಲೊಕೇಶನಿಗೆ ಬಂದೆ. ಸೊ ಇಲ್ಲಿಂದ ಒಂದು 50 ಮೀಟ್ರ್ ಇತ್ತೇನಷ್ಟೇ. ಸೊ 40 ಮೀಟ್ರ್ ಇದೆ. ಇಲ್ಲಿ ಯಾರಪ್ಪ ಅಂದರೆ ಗೊತ್ತಾಗ್ತಿಲ್ಲ. ಕ್ಯಾನ್ಸಲ್ ಏನು ಮಾಡಿದ್ರೆ ಹೆಂಗೆ ಕತೆ ಗೊತ್ತಿಲ್ಲ ನನಗೂ. So food schedule be ready, check with restaurant. ಬೇರೆ ಯಾವುದೋ ಫುಡ್ ಆರ್ಡ್ರ್ ಬಿದ್ದಿದೆ. ಫುಡ್ ಎಸ್ಟಿಮೇಷನ್ ಆಫ್ ಮಾಡಬೇಕಾಗಿತ್ತು ನಾನು. Checkout the restaurant 150 lollipop. ಈ ರೆಸ್ಟೋರೆಂಟ್ ಯಾವುದಿದೆಯಾ ಮರ ಇಲ್ಲಿ?
ಕ್ಯಾಮ್ರಾ ಬೇರೆ ಫಿಟ್ ಮಾಡ್ಕೊಂಡ್ಬಿಟ್ಟಿದೆ.
ಇಲ್ಲ, ಇದು ಈ ಥರ ಬಂದಿದೆ ಆರ್ಡ್ರ್.
ಒಳಗಡೆ ಇಸ್ಕೊಂಡು ಲಾಲಿಪಾಪ್ ಅಲ್ಲ, 1 2 ನಿಮಿಷ ಬಿಟ್ಟು
ಇಲ್ಲ, ಹಾಂ ಹಾಂ, ಒಂದು 2 ನಿಮಿಷ ವೆಯ್ಟ್ ಮಾಡ್ಬೇಕಾ?
ಹೊಸಾಗಿ ಮಾಡ್ತಾ ಇದೆಯಾ?
ಆ್ಯಕ್ಚುಲಿ ಫುಡ್ ಪಿಕ್ ಮಾಡಿದ್ದೀನಿ, ಲಾಲಿಪಾಪ್ ಏನೋ ಬುಕ್ ಮಾಡಿದರು. ಆ್ಯಕ್ಚುಲಿ ಫುಡ್ ಸರ್ವಿಸ್ ಆಫ್ ಮಾಡ್ಬೇಕಿದ್ರಾಗೆ. ಅದು ಆಫ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಸೊ ಈಗ ಇದನ್ನು ಕ್ಯಾನ್ಸಲ್ ಮಾಡಿದರೆ 500 ರುಪೀಸ್ ಪೆನಾಲ್ಟಿ ಆಗುತ್ತೆ. ಹಂಗಾಗಿ ಇದನ್ನು ಫಸ್ಟು ಡೆಲಿವರಿ ಮಾಡಿಬಿಟ್ಟು ಆಮೇಲೆ ಆಫ್ ಮಾಡ್ತೀನಿ. ಈಗ ಗೋ ಟು the location ಹಾಕ್ತಾಯಿದ್ದೀನಿ. So go to the location ಕರೆಕ್ಟಾಗಿ ಹೋಗುತ್ತೋ ನೋಡೋಣ. ಲೊಕೇಶನ್ ಕರೆಕ್ಟಾಗಿ ಹೋಗುತ್ತಾ ನೋಡೋಣ. ಈಗ ಸ್ಟಾರ್ಟ್ ಮಾಡ್ತಿದ್ದೀನಿ ಲೊಕೇಶನ್ನು. ಅದರಲ್ಲಿ ಆ್ಯಕ್ಚುಲಿ ಫುಡ್ ಅಂತ ಮೆನ್ಷನ್ ಆಗಿರುತ್ತೆ, ನಾನು ಅಬ್ಸರ್ವ್ ಮಾಡಿರಲಿಲ್ಲ. ನಿಮ್ಗೆ ನೆಕ್ಸ್ಟ್ ಯಾವ್ದಾನ ಬಿದ್ದರೆ ಸೊ ಖಂಡಿತ ಅದನ್ನು ತೋರಿಸ್ತೀನಿ ಏನಂತ ಇರುತ್ತೆ ಅಂತ. ಫುಡ್ ಆರ್ಡ್ರು ಅಕಸ್ಮಾತ್ ಬಂದರೆ ಮಾತ್ರ ಹೇಳ್ತೀನಿ, ಇಲ್ಲಾಂದರೆ ಇಲ್ಲ. ಫಸ್ಟ್ ಇದನ್ನು ಡೆಲಿವರಿ ಮಾಡೋಣ ಬನ್ನಿ. ಇಲ್ಲಿಂದ ಕರೆಕ್ಟಾಗಿ 4.4 ಕಿಲೋಮೀಟ್ರ್ ಇದೆ ಎಕ್ಸಾಕ್ಟು ಇದೆ. ಸ್ವಲ್ಪ ದೂರ ಹೋಗೋಣ ಬನ್ನಿ. ಸೊ ಎಕ್ಸಾಕ್ಟ್ ಇದೆ ಲೊಕೇಶನ್ ಅಂತ ಅಂದ್ಕೊತೀನಿ, ಮೇ ಬಿ.
So we reached. Close the map. ಈ ಥರ ಕ್ಲೋಸ್ ಮಾಡಿ. ನೆಕ್ಸ್ಟ್ ಇಲ್ಲಿ ಕಾಣ್ತಾ ಇರ್ಬೋದು ರೀಚ್ ಅಂತ ಇದೆಯಲ್ಲ, ಸೊ ರೀಚ್ ಕೊಟ್ಬಿಡಿ. ಇಲ್ಲಿ ಕಾಣ್ತಾ ಇರ್ಬೋದು. ಈಗ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಬೇಕು. ಇಲ್ಲಿ ಕಸ್ಟಮರ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಅವರಿಗೆ ಆಟೋಮೆಟಿಕ್ ಕಾಲ್ ಹೋಗುತ್ತೆ. ಸೊ ಹಲೋ, ಕೇಳಿಸ್ತಿದ್ಯಾ? ಹಲೋ, ಹಾಂ, ಏನು ಸರ್? ಹಲೋ, ಹಾಂ, ಲೊಕೇಶನ್ ಆಯಾಗ. ಸೊ ಇವ್ರು ಬಂದರು ನೋಡಿ, ಇವರೇ ಫುಡ್ ಆರ್ಡ್ರ್ ಮಾಡಿರೋದು. ಸೊ ಅವರಿಗೆ ಕನ್ನಡ ಬರಲ್ಲ. ಡೆಲಿವರಿಡ್ ಅಂತ ಕೊಟ್ಬಿಟ್ರೆ ಈಗ ಆಪ್ಷನ್ ತೋರಿಸುತ್ತೆ. ಜಸ್ಟ್ ಡನ್ ಕೊಡಬೇಕು.
हो गया ना?
So amount
Amount online paid है, online.
online you paid, okay. ಕಾಣ್ತಾ ಇರ್ಬೋದಲ್ಲ, ಸರ್ವಿಸ್ ಮ್ಯಾನೇಜರ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಓಕೆ, thank you. ಇಲ್ಲಿ ಫುಡ್ ಡೆಲಿವರಿ ಅಂತ ಇದೆಯಲ್ಲ, ಇದನ್ನು ಜಸ್ಟ್ ನೀವು ಟ್ಯಾಪ್ ಮಾಡಿಬಿಟ್ಟು ಇಲ್ಲಿ ಕಾಣ್ತಾ ಇರ್ಬೋದು, ಆಲ್ವೇಸ್ ಆಫ್ ಅಂತ ಕೊಡಿ. So long distance order, wait for time, low earning ಅಂತ ಕೊಟ್ಬಿಟ್ಟು ಕನ್ಫರ್ಮ್ ಕೊಡಿ. ಅದು ಆಟೋಮೆಟಿಕ್, ಯಾಕಂದರೆ 43 ರುಪೀಸ್ ಅಷ್ಟೇ ಅಲ್ಲಿಂದ ಇಲ್ಲಿ ಬರೋ ಅಷ್ಟೊತ್ತಿಗೆ. ಹಂಗಾಗಿ ಸೊ ಈಗ ಸರ್ವಿಸ್ ಫಾಸ್ಟ್, ಇದು ಈಗ ಕಂಪ್ಲೀಟ್ ಸ್ಟಾಪ್ ಆಗಿದೆ ನೋಡಿ. ಈಗ ಬೈಕ್ ಬೂಸ್ಟು ಬೈಕ್ ಇವೆರಡು ಆ್ಯಕ್ಟಿವ್ ಇದೆ. ಈಗ ನೀವು ಬೇಕಂದರೆ ಇವೆರಡು ಆರ್ಡ್ರಲ್ಲಿ ನಾವು ಡ್ಯೂಟಿನ ಮಾಡ್ಬೋದು. ಈಗ ರ್ಯಾಪಿಡೋದಲ್ಲಿ ಸ್ವಲ್ಪ ಮುಂದೆ ಹೋಗೋಣ. ಈ ಏರಿಯಾದಲ್ಲಿ ಅಷ್ಟೊಂದು ಆ್ಯಕ್ಟಿವ್ ಇಲ್ಲ ಅನಿಸುತ್ತೆ ಡ್ಯೂಟಿಗಳು. ಸ್ವಲ್ಪ ಮುಂದೆ ಹೋಗ್ಬಿಟ್ಟು ನೋಡೋಣ ಬನ್ನಿ. ಆ್ಯಕ್ಚುಲಿ ಏನಾಗುತ್ತೆ ಅಂತಂದರೆ, ಈ ಫುಡ್ ಡೆಲಿವರಿಯಲ್ಲಿ ಬ್ಯಾಗ್ ಇರಬೇಕು. ಆ್ಯಕ್ಚುಲಿ ಬ್ಯಾಗ್ ನನ್ನ ಹತ್ರ ಇಲ್ಲ. ಸೊ ಬ್ಯಾಗ್ ಇಟ್ಕೊಂಡಲೇ ಫುಡ್ಡು ಹಿಂಗೆ ತೊಗೊಂಬಂದರೆ, ಸೊ ಮಳೆ ಗಿಳೆ ಬಂತು ಅಂದರೆ ಅದು ನೆನ್ಕೊಂಡು ಹೋಗುತ್ತೆ. ಅವಾಗ ಕಸ್ಟಮರು ಬೈಕ್ ಅಂತಾರೆ, ಏನು ಹಿಂಗೆ ಬಂದ ನೀನು ಅಂತ, ಬ್ಯಾಗ್ ಇಲ್ಲ ಏನಿಲ್ಲ ಅಂತ. ಸೊ ಹಂಗಾಗಿ ಅದು ಫುಡ್ ಡೆಲಿವರಿ ಫಾಸ್ಟ್ ಮಾಡಿಬಿಟ್ಟಿದ್ದೀನಿ, ನಾನು ಬ್ಯಾಗ್ನು ತೊಗೊಂಬಂದಿಲ್ಲ. ಇನ್ನೊಂದು ಏನು ಗೊತ್ತಾ, ಫುಡ್ ಡೆಲಿವರಿಗೆ ಅಷ್ಟೊಂದು ಕಾಸ್ಟ್ ಕೊಡಲ್ಲ ಅವರು. ಸೊ ಫುಡ್ಗೆ ಎಷ್ಟು ಅಮೌಂಟು ನಾವು ಅವ್ರು ಪೇ ಮಾಡಿರ್ತಾರೋ, ಫುಡ್ಗೆ ಎಷ್ಟು ಅಮೌಂಟ್ ಅವ್ರು ಪೇ ಮಾಡಿರ್ತಾರೋ ಅಷ್ಟೇ ಅಮೌಂಟು ಡೆಲಿವರಿ ಕೂಡ ಪೇ ಮಾಡಬೇಕಾಗುತ್ತೆ. ಹಂಗಾಗಿ ಅವರು ಲೋ ಕೊಟ್ಬಿಡ್ತಾರೆ. ಈ ರ್ಯಾಪಿಡೋದಲ್ಲಿ ಫುಡ್ ಡೆಲಿವರಿ ಸ್ವಲ್ಪ ಕಷ್ಟ, ಮೀನ್ಸ್ ಪ್ರೈಸ್ ಸ್ವಲ್ಪ ಕಡಿಮೆ ಇರುತ್ತೆ, ನಮಗೇನು ಉಳಿಯೋದಿಲ್ಲ.
ಸೊ ನಾವೇನು ಮಾಡ್ಬೇಕಂದ್ರೆ ಡ್ಯೂಟಿ ಮುಗಿದ ತಕ್ಷಣ ಒಂದು ಡ್ಯೂಟಿ ಇವಾಗ ಡ್ರಾಪ್ ಆಯ್ತಲ್ಲ, ಈ ಫುಡ್ ಡೆಲಿವರಿ ಆಗಿರ್ಬೋದು, ಕಸ್ಟಮರ್ ಆಗಿರ್ಬೋದು, ಡ್ರಾಪ್ ಮಾಡಿದ ಒಂದು 10-15 ನಿಮಿಷ ವೆಯ್ಟ್ ಮಾಡ್ಬೇಕು ಅದೇ ಏರಿಯಾದಾಗೆ. ನಾನು ಈಗ ಹೋಗ್ತಾ ಇರೋದು ರಾಂಗ್. 10-15 ನಿಮಿಷ ವೆಯ್ಟ್ ಮಾಡಿದ್ರೆ ಯಾವ್ದಾದ್ರು ಬೀಳುತ್ತೆ ಹಿಂಗೆ. ಸೊ ಡ್ರಾಪ್ ಮಾಡಿದ ತಕ್ಷಣ ಹಿಂಗೆ ಹೋದರೆ ಸೊ ನಮಗೆ ಲಾಸ್, ಕಿಲೋಮೀಟ್ರ್ ಲಾಸು. ಮತ್ತು ಪಿಕಪ್ ಲೊಕೇಶನ್ನು ರಿಟರ್ನ್ ಬಿದ್ದುಬಿಡ್ತಾವೆ ಒಂದೊಂದು ಟೈಮು. ನಾವು ಎಲ್ಲಿಂದ ಬಂದಿರ್ತೀವೋ ಅಲ್ಲೇ ಯಾವ್ದಾನ ಪಿಕಪ್ ಲೊಕೇಶನ್ ಯಾರಾದರೂ ಬುಕ್ ಮಾಡಿದ್ರು ಅಂದರೆ ಮತ್ತೆ ರಿಟರ್ನ್ ಹೋಗ್ಬೇಕಾಗತ್ತೆ ಅಲ್ಲಿಗೆ. ಸೊ ಇವೆಲ್ಲ ಸಮಸ್ಯೆಗಳಾಗ್ತವೆ. ಸೊ ಆದರೂ ನಾನು ಹೋಗ್ತಾ ಇದ್ದೀನಿ, ಬನ್ನಿ. ಆಫ್ ಮಾಡ್ಕೊಂಡು ಹೋಗ್ಬಿಟ್ಟು ಸ್ವಲ್ಪ ಮೈನ್ ರೋಡ್ ಆನ್ ಮಾಡಬೇಕು. ಆ್ಯಕ್ಚುಲಿ ಆನಲ್ಲೇ ಇದೆ ಫೋನು. ಸೊ ಈಗ ಡ್ಯೂಟಿನ ಆನ್ ಮಾಡ್ತಿದ್ದೀನಿ ನೋಡಿ. ಬೆಳಿಗ್ಗೆಯಿಂದ 105 ರುಪೀಸ್ ಸೊ ಅರ್ನ್ ಮಾಡಿದ್ದೀನಿ. ಈಗ ಡ್ಯೂಟಿ ಆನ್ ಮಾಡ್ತೀನಿ. ಬೀಳುತ್ತೋ ಇಲ್ಲ ಗೊತ್ತಿಲ್ಲ, ಸಡನ್ನಾಗಿ ಬೀಳಲ್ಲ ಒಂದೊಂದು ಟೈಮ್. ಆಫ್ ಮಾಡಿ ಆನ್ ಮಾಡಿದ ತಕ್ಷಣ ನೋಡೋಣ ಬೀಳುತ್ತೋ ಇಲ್ಲ ಅಂತ. ನೋಡಿ ಆ್ಯಕ್ಚುಲಿ ನೋಡಿ 2.2 kilometre pickup, 9.6 kilometre drop ಕೊಟ್ಟಿದ್ದಾನೆ, 83 ರುಪೀಸ್ ಕೊಟ್ಟಿದ್ದಾನೆ, ಪ್ಲಸ್ 12. ಸೊ ಅಕ್ಸೆಪ್ಟ್ ಮಾಡೋಣ ಇದನ್ನು. ಮಿಸ್ ಆಗ್ಬಿಡ್ತು ಅಕ್ಸೆಪ್ಟ್ ಮಾಡೋ ಅಷ್ಟೊತ್ತಿಗೆ. ಮತ್ತೆ ಬರ್ಬೋದೇನೋ ನನಗೇನೆ, ನೋಡೋಂತಡ್ರಿ. ಇದು ನೋಡಿ ಚೆನ್ನಾಗಿದೆ ಆರ್ಡ್ರ್, ಕಾಣ್ತಾ ಇರ್ಬೋದು ನಿಮಗೆ. ಸೊ ಈಗ ಪಿಕಪ್ ಲೊಕೇಶನ್ಗೆ ಹೋಗೋಣ. 188 ರುಪೀಸ್ ತೋರಿಸ್ತಾ ಇದೆ, 20 ಕಿಲೋಮೀಟ್ರು. ಸೊ ಡ್ರಾಪು ಪಿಕಪ್ ಬಂದುಬಿಟ್ಟು 2.1 ಕಿಲೋಮೀಟ್ರು. ಇದು ಚೆನ್ನಾಗಿ ಬಿತ್ತು ಡ್ಯೂಟಿ, ಅದು ಕ್ಯಾನ್ಸಲ್ ಆಗಿದ್ದು ಒಳ್ಳೇದೇ ಆಯಿತು. ಬನ್ನಿ ಹೋಗೋಣ. ಈಗ 2.2 ಕಿಲೋಮೀಟ್ರು ಪಿಕಪ್ಗೆ ಹೋಗ್ತಾ ಇದ್ದೀನಿ. ಸೊ ಕರೆಕ್ಟ್ ಪಿಕಪ್ ಲೊಕೇಶನ್ಗೆ ಬಂದಿದ್ದೀನಿ. ಈಗ ಅರೈವ್ಡ್ ಅಂತ ಹಾಕ್ತೀನಿ ನೋಡಿ. ಸೊ 5th 7th cross Shrigandha Nagar ಅಂತೆ. ಸೊ ಈಗ ಕಸ್ಟಮರ್ ಕೇರ್ಗೆ ಫೋನ್ ಮಾಡಬೇಕು, ಕಸ್ಟಮರ್ಗೆ ಫೋನ್ ಮಾಡಬೇಕು. Meet to customer, contact customer. ಈಗ ಕಾಂಟ್ಯಾಕ್ಟ್ ಮಾಡ್ತೀನಿ. ಜಸ್ಟ್ ಕಾಲ್ ಮಾಡೋದು ಈಗ ನೋಡ್ಕೊಂಬಿಡಿ. ಸೊ ಈಗ ಹೋಗ್ತಾ ಇದೆ, ಡೈರೆಕ್ಟ್ ಅವ್ರಿಗೆ ಹೋಯ್ತು. ಇಲ್ಲಿ ಕಾಣ್ತಾ ಇರ್ಬೋದು ನೋಡಿ, ಇಲ್ಲಿ ಮೀಟ್ the customer ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಕಾಲ್ ಆಗುತ್ತೆ. ಸೊ ಇಲ್ಲಿ ಕಾಣ್ತಾ ಇರ್ಬೋದು ಕಾಂಟ್ಯಾಕ್ಟ್ ಕಸ್ಟಮರ್ ಅದೆಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಾಣ್ತಾ ಇರ್ಬೋದು ಕವಿತಾ ಅಂತ ಬಂದಿದೆ ಕಸ್ಟಮರ್ ನೇಮು. ಇಲ್ಲಿ ಕಾಲ್ ಮಾಡಿ, ಇಲ್ಲಿ ಕಾಲ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಜಸ್ಟ್ ಒನ್ಸ್ ಅಂತ ಕೊಡಿ. ಸೊ ಅವ್ರ ನಂಬರ್ ಬರುತ್ತೆ, ನೀವು ಡಯಲ್ ಕೊಡಿ.
ಸೊ ಅವರು ಒಂದು 5 ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಒಂದು 5 ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ, ಬರ್ತಾರೆ ನೋಡಿ. ವೆಯ್ಟಿಂಗ್ ಚಾರ್ಜಸ್ ಏನೋ ತೋರಿಸುತ್ತೇನೋ ಗೊತ್ತಿಲ್ಲ, ಒಂದು ನಿಮಿಷ ನೋಡ್ತೀನಿ ತಡ್ರಿ. ಇಲ್ಲಿ ವೆಯ್ಟಿಂಗ್ ಚಾರ್ಜಸ್ ಏನೂ ಇಲ್ಲ ಆ್ಯಕ್ಚುಲಿ. ಇನ್ಸೆಂಟಿವ್ ತೋರಿಸ್ತೀನಿ ನೋಡಿ, ಬಂದರು ಅವರೇ. ಸೊ ಈಗ ಸ್ಟಾರ್ಟ್ ರೈಡ್ ಕೊಡೋಣ. ಮೇಡಮ್ ನೀವೇನಾ?
5763.
5763 ತೊಗೊಳ್ಳಿ.
5763. ಒಂಚೂರು ಗಟ್ಟಿ ಹಿಡ್ಕೊಳ್ಳಿ.
ಹಾಂ ಹತ್ಕೊಂಡು
ಕಾಲು ಸ್ವಲ್ಪ.
ಹುಷಾರು ಮೇಡಮ್.
ಒಂದು ನಿಮಿಷ ಇಲ್ಲಿ ನಿಲ್ಲಿಸ್ಬಿಡಿ.
ಒಂದು ನಿಮಿಷ ಒಂದು ನಿಮಿಷ, ಇದ್ರ ಮೇಲೆ ಕಾಲಿಡಿ, ಆದರೆ ಆಗ್ತಾಯಿಲ್ಲ.
ಅದ್ರ ಮೇಲೆ ಇಟ್ಟಿರೋದು. ಹ್ಞೂ,
ಇದ್ರ ಮೇಲೆ ಹತ್ತಿ ಮೇಡಮ್, ಮೇಲೆ ಹತ್ತಿ. ಹಾಂ ಈಗ ಕೂತ್ಕೊಳ್ಳಿ.
ಅಪ್ಪ, ಕಾಲಿಗೆ ತಗಲ್ಸ್ಕೊಂಡ್.
ಸ್ವಲ್ಪ ಹೈಟ್ ಇದೆಯಲ್ಲ ಹಂಗೆ.
ಅದಕ್ಕೆ ಈ ಥರ ಗಾಡಿಗಳು ಬಂದ್ಬಿಟ್ರೆ ಕಷ್ಟ ಸ್ವಲ್ಪ.
ಹಾಂ ಸೊ ಈಗ ಎಲ್ಲಿಗೆ madam drop?
JP Nagar ಹತ್ರ
JP ನಗರನಾ?
ಸ್ವಲ್ಪ ಬೇಗ ಹೋಗ್ಬೇಕು.
ಹಾಂ ಸರಿ ಮೇಡಮ್, ಆಯಿತು. 20 ಕಿಲೋ.
ಕಿಲೋಮೀಟ್ರ್ ಕಡಿಮೆ, ನಿಮಿಷ ಕಡಿಮೆ ಇದ್ದರೆ ಬೇಗ ಹೋಗಿ. ಅದರಲ್ಲಿ ರೂಟ್ ಚೇಂಜ್ ಮಾಡ್ಕೊಂಡು ನೋಡಿ.
ಹಾಂ ಮೇಡಮ್, ಹಾಂ ಅದೇ 20 ಕಿಲೋಮೀಟ್ರ್ ತೋರಿಸ್ತಾ ಇದೆ.
ಸರಿ,
20 ಕಿಲೋಮೀಟ್ರ್ ತೋರಿಸ್ತಾ ಇದೆ.
ಹಾಂ, ಎಷ್ಟು 1 ಅವರಲ್ಲಿ ಹೋಗ್ಬೋದಾ?
ಹಾಂ 1 ಅವರ್ ತೋರಿಸ್ತಿದೆ.
45 ಮಿನಿಟ್ಸ್ಗೆಲ್ಲ ಹೋಗೋಕ್ಕಾಗಲ್ವಾ?
ಹಾಂ ಟ್ರೈ ಮಾಡ್ತೀನಿ.
ಕಡಿಮೆ ಇಲ್ವಾ?
ಇಲ್ಲ ಅದು ಲೊಕೇಶನ್ ಆ ಥರ ತೋರಿಸ್ತಾ ಇದೆ. ನಿಮಗೇನಾದ್ರು ಶಾರ್ಟ್ ಕಟ್ ಗೊತ್ತಾ?
ನನಗೆ ಗೊತ್ತಿಲ್ಲ, ಅದರಲ್ಲೇ ಬರುತ್ತಲ್ವ ಜೂಮ್ ಮಾಡೋಕ್ಕೆ, ಬೇರೆ ಥರ ಏನಾದ್ರು ತೋರಿಸುತ್ತಲ್ಲ, ಜೂಮ್ ಇನ್ ಮಾಡಿ ನೋಡಿ.
ಇಲ್ಲ ಹಿಂಗೆ ತೋರಿಸ್ತಾ ಇದೆ ಇದು.
ಈಗ ಹಿಂಗೆ ಹೋಗಿ
ಹಾಂ ಸರಿ ಸರಿ. ಸೊ ಅವ್ರಿಗೇನೋ ಎಮರ್ಜೆನ್ಸಿ ಇರಬೇಕು, ಅದಕ್ಕೆ 40 ಮಿನಿಟ್ಸ್ ಒಳಗಡೆ ಹೋಗೋಕ್ಕಾಗತ್ತಾ ಅಂತ ಕೇಳ್ತಿದ್ದಾರೆ. 20 kilometre distance. So ಹೋಗೋ 20 ಕಿಲೋಮೀಟ್ರ್ ರೈಡ್ ಅಲ್ವಾ, ಸೊ ತುಂಬ ಡಿಸ್ಟೆನ್ಸ್ ಇದೆ ನೋಡಿ. ಈಗ JP ನಗರಕ್ಕೆ ಹೋಗ್ತಾ ಇದ್ವಿ. ಸೊ ಇಲ್ಲಿ outer ring road, JP Nagar outer ring road ಇದೆ.
ಹ್ಞೂ, 60 ಆಗಿದೆ, 260.
ಹಾಂ, 260.
ಹ್ಞೂ,
ಓಕೆ, ಚೇಂಜ್ ಇದೆಯಾ?
ಎಷ್ಟಿದೆ ಮೇಡಮ್ ಅಮೌಂಟು?
300 ಇದೆ.
ಓಕೆ.
ಅಲ್ಲಿ ಬನ್ನಿ, ಚೇಂಜ್ ಮಾಡ್ಕೊಡ್ತೀನಿ ನಾನು.
ಹ್ಞೂ ಮೇಡಮ್.
ಸ್ಮೋಕ್ ಮಾಡ್ತೀರಾ?
ಹಾಂ, ಇಲ್ಲ ಇಲ್ಲ,
ಮಾಡಲ್ವಾ? ಆಡಿದೆ ತಗೊಳ್ಳಿ.
ಹಾಂ, ಇಲ್ಲ ಬೇಡ. ಹ್ಞೂ ಹ್ಞೂ ಏನ್ ಗುರು, 188 ರುಪೀಸ್ ತೋರಿಸ್ತು, ಬಟ್ ಇಲ್ಲಿಗೆ ಬಂದಮೇಲೆ 260 ರುಪೀಸ್ ತೋರಿಸ್ತಾ ಇದೆ. ಸೊ ಬೆಟರ್, ನಾನು ಬಂದಿದ್ದು 20 ಕಿಲೋಮೀಟರ್ಸ್ ಅಲ್ವಾ, 20 ಕಿಲೋಮೀಟರ್ಸ್ಗೆ ಒಂದು 50 ರುಪೀಸ್ ಪೆಟ್ರೋಲ್ ಹೋದ್ರೂ ಸೊ ಇನ್ನೆಷ್ಟು 210 ರುಪೀಸ್ ಉಳ್ಕೊಳತ್ತೆ, ಪರವಾಗಿಲ್ಲ. ನೆಕ್ಸ್ಟು ಇವಾಗ ಆ್ಯಕ್ಚುಲಿ ಯಾವುದೋ ಒಂದು ಬಂದಿತ್ತು duty, Rapido duty, but accept ಮಾಡಲಿಲ್ಲ. ಈಗ ಮತ್ತೆ ಡ್ಯೂಟಿ ಬೀಳುತ್ತೇನೋ ನೋಡೋಣ. ಇಲ್ಲಿ ಸ್ವಲ್ಪ ಸ್ಟಾಪ್ ಮಾಡ್ತೀನಿ ಇಲ್ಲಿ.